ಹಸಿರು ಬಣ್ಣದ ಅವಲಕ್ಕಿ ಮತ್ತು ಉಪ್ಪಿಟ್ಟು, ಬಾಂಬೆ ರವೆದ ಉಪ್ಪಿಟ್ಟು ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಪ್ಲೀಸ್ ಲೈಕ್ ಒಂದು ಮಾಡಿ ಫ್ರೆಂಡ್ಸ. ಇದು ವಿಡಿಯೋ ಇಷ್ಟ ಆದರೆ ನಿಮಗೆ ಬೇರೆ ಬೇರೆ ರೆಸಿಪಿಗಳು ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ ಫ್ರೆಂಡ್ಸ್. ಅಷ್ಟು ಸುಡು ಎಲ್ಲ ಕುಡಿಲಿಕ್ಕೆ ಹೋಗ್ಬಿಡಿ. ನೋಡಿ, ಅರ್ಧ ಗ್ಲಾಸ್, ಇದು ಗ್ಲಾಸ್ ಕೂಡ ದೊಡ್ಡದಿದೆ. ಈಗ ಇದರಲ್ಲಿ ಶ್ರೇಯ ಅರ್ಧ, ನಾವು ಅರ್ಧ ಮಾಡ್ಕೋತೇವೆ ಫ್ರೆಂಡ್ಸ್. ನೋಡಿ ಇಲ್ಲಿ ಅರ್ಧ ಅರ್ಧ. ಈಗ ಕಿಟಕಿ open. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ಈಗ ಕರ್ಟನ್ ಕಾಣ್ತಾ ಇದೆ ನೋಡಿ. ಕರ್ಟನು ಗಲೀಜಾಗಿತ್ತು, ನಾವು ರಾತ್ರಿ ಎಲ್ಲ ಬಂತೆಲ್ಲ ತೊಳೆದಿಟ್ಟಿದ್ದೀನಿ, ಹಾಕಬೇಕು ಬಾಗಿಲಿಗೆ. ನಿನ್ನೆ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಚಹಾದು ಎಲ್ಲ ಆಗಿದೆ, ಕೂತಿದ್ದೇವೆ. ಏನಪ್ಪ ಅಂತಂದರೆ ಶ್ರೇಯನ್ಗೆ ಇದು ಆಗಿದೆ, ಏನು ಅಲ್ಲಿಂದ ಇಲ್ಲಿಂದ ಏನಾಗ್ಯಾವ ಫ್ರೆಂಡ್ಸ. ಈಗಲೇ ಆಕೆಗೆ ತಲೆಗೆ ಮದ್ದು ಹಾಕಿಬಿಟ್ರೆ ಕಮ್ಮಿ ಆಗಿಬಿಡುತ್ತೆ ಅಂಥೇಳಿ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಅದೊಂದು ಸ್ವಲ್ಪ ಔಷಧ ಹಚ್ಬೇಕಂತ ಹೇಳಿ ಕೂತಿದ್ದೀನಿ ಫ್ರೆಂಡ್ಸ್. ಏನೋ ಬರ್ತಾಯಿದೆ ಫೋನಿಗೆ. ತಲೆಗೆ ಅಷ್ಟು ಮದ್ದು ಹಚ್ಚಿ ಬಿಡ್ತೇನೆ ಫ್ರೆಂಡ್ಸ್ ಈಗ ಮೊದಲಿಗೆ, ಇಲ್ಲಾಂದ್ರೆ ಮತ್ತೆ ಜಾಸ್ತಿ ಅಕ್ಕ ಒಂದಕ್ಕೆ ಹೋಗಿ ಒಂದಕ್ಕೆ ಹೋಗಿ ಡಬಲ್. ಆಕೆ ಏನೇನೋ ಹೋಗ್ತಾ ಇಲ್ಲ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಆಕೆ ಮೂರನೇ ಕ್ಲಾಸ ನಾಲ್ಕನೇ ಕ್ಲಾಸ ಇರುವಾಗ ಸ್ಟಾರ್ಟ್ ಆದದ್ದು ಏನು ಇದುವರೆಗೆ ಹೋಗ್ತಾನೆ ಇಲ್ಲ, ಅದೇ ಸಾಕಾಗಿದೆ. ಇದು ಮೋದಿ ಮೆಡಿಕಲ್ ನನ್ನ ಮದ್ದು ಆಸ್ಪತ್ರೆ ಕೂಡ ತೋರಿಸಿವಿ ನಾವು ಅದ್ರ ಸಂಬಂಧಕ್ಕೆ ಈಗ, ಆದರೂ ಕಮ್ಮಿನೇ ಆಗ್ತಾಯಿಲ್ಲ. ಹೌದು, ಕಮ್ಮಿನೇ ಆಗ್ತಾಯಿಲ್ಲ ಫ್ರೆಂಡ್ಸ್, ಏನು ಮಾಡೋದು ಅಷ್ಟೇ. ಅವು ಇವು ಕೂಡ ಅದಾವು. ಇದೊಂದು ಮದ್ದು, ಇದನ್ನು ಹಾಕಿದ ತಕ್ಷಣ ಕಾಣಿಸ್ತಾ ಇಲ್ಲ. ಇಲ್ಲಿದೆ ನೋಡಿ, ಕಾಣಿಸ್ತದ. ನಾನು ಕರೆಕ್ಟ್ ಹಿಡಿದ್ರೆ ನಿಮಗೆ ಕಾಣಿಸೋದಿಲ್ಲ ಅಂತ ಕಾಣಿಸುತ್ತೆ. ಇದನ್ನು ಹಾಕಿದ ತಕ್ಷಣ ಎಲ್ಲ ಏನು ಹೋಕ್ಕವು, ಒಂದು ಎರಡು ತಿಂಗಳು ಮೂರು ತಿಂಗಳು ಏನೂ ಇರಲ್ಲ, ಮತ್ತೆ ಬರ್ತಾವೆ ರಿಟರ್ನ್. ಆ ಥರ ಆಗ್ತಾಯಿದೆ. ಅದಕ್ಕಾಗಿ ಈಗ ಹಚ್ಚಿಬಿಡ್ತೇನೆ ಫ್ರೆಂಡ್ಸ್ ಇದೊಂದು ಸತಿ.
ಹಚ್ಚಿ ಬಿಡ್ತೀನಿ ನೋಡಿ. ಈ ಏನೇ ಸಂಬಂಧಕ್ಕೆ ತಲೆಯಾಗೆಲ್ಲ ಕೂದಲು ಉದುರು ಉದುರು ಹೊಂಟವು ಫ್ರೆಂಡ್ಸ್. ಏನು ಮಾಡೋದು? ಅವಳ ಕೂದಲು ತುಂಬ ಇತ್ತು, ಎಲ್ಲ ಉದುರು, ಇಷ್ಟು ದಪ್ಪ ಆಗ್ತಿತ್ತು ಅವಳ ಜಡಲು, ಎಲ್ಲ ಹೋಗಿದ್ದಾವೆ ಈಗ. ಅಮ್ಮ ನಾನು ಕೂದಲು ಹೊಕ್ಕೋ ಅಂತಾಳೆ, ಏನು ಮಾಡ್ಬೇಕು ಹೇಳಿ ಫ್ರೆಂಡ್ಸ್. ಈ ಹೇನಿ ಮತ್ತೆಲ್ಲ ಥರ ಔಷಧ ಮಾಡೀನಿ ಅವಳು ಹೇನಿಗೆ. ಎಷ್ಟು ಒಂದು ಹತ್ತು ಒಂಬತ್ತು ವರ್ಷ ಆಗ್ತಾ ಬಂತ ಏನು ಸ್ಟಾರ್ಟಾಗಿ ನಿಂಗೆ. ಸೊ ಅದು ಎರಡನೇ ಕ್ಲಾಸ ಮೂರನೇ ಕ್ಲಾಸ ಇರುವಾಗ ಸೇರ್ಕೊಂಡದ್ದು ಏನು ಹೊಕ್ಕಾವು ಮತ್ತೆ ಬರ್ತಾವೆ, ಹೊಕ್ಕಾವು ಬರ್ತಾವು, ಸಾಕಾಗಿಬಿಟ್ಟಿದೆ ಫ್ರೆಂಡ್ಸ. ಈಗ ನಮ್ಮ ಮೇಡಮರು ಏನು ಮಾಡ್ಯಾರ ಗೊತ್ತಾ ಫ್ರೆಂಡ್ಸ, ತನ್ನ ಕಾಲೇಜ್ ಡ್ರೆಸ್ ಮಾತ್ರ ತೊಳೆದು ಹಾಕ್ಯಾಳು. ಇನ್ನು ನಾನು ಎಲ್ಲ ತೊಳಿಲಿಕ್ಕೆ ಹೋಗ್ಬೇಕು. ಬಿಸಿಲಿತ್ತು, ಮಳೆ ಬಂದರೆ ಆರಲ್ಲ ಅಂತೇಳಿ ತಾನು ಹೋದ್ಲು. ನಾನು ಹಂಗೆ ಕೆಲಸ ಮಾಡ್ತಾಯಿದ್ದೆ, ತನ್ನ ಅಷ್ಟಷ್ಟು ತೊಳೆದು ಹಾಕ್ಯಾಳ ಫ್ರೆಂಡ್ಸ್. ಇನ್ನು ನಾನು ಮಟ್ ಬಟ್ಟೆ ತೊಳಿಬೇಕು, ಏನಾದರೂ ತಿಂಡಿ ಮಾಡಬೇಕು. ಯಜಮಾನ್ರು ಹೊರಗೆ ಹೋಗ್ಯಾರ. ಈಗಲೇ ಇವಳಿಗೆ ಔಷಧ ಹಚ್ಚಿಬಿಡ್ತೇನೆ, ಮಧ್ಯಾಹ್ನ ಮೇಲೆ ತಲೆ ತೊಳ್ಕೊಳಕ್ಕೆ ಒಳ್ಳೇದಾಗ್ತದೆ ಅಂಥೇಳಿ. ಮತ್ತೆ ಸಿಗ್ತೇನೆ ನೋಡಿ ಫ್ರೆಂಡ್ಸ. ಊಟ ಮಾಡತ್ತಾರು. ಶ್ರೇಯಾ ಸ್ವಲ್ಪ ಹಣ್ಣಿತ್ತು, ಅದನ್ನು ಒಗ್ಗರಣೆ ಹಾಕಿದಾಳು. ಯಜಮಾನ್ರು ಈಗ ಬಂದರು, ಊಟ ಮಾಡ್ತಾಯಿದ್ದಾರೆ ನೋಡಿ ಅವ್ರು ಕೂಡ. ಅವರಿಗೆ ಸುಸ್ತಾಗಿದೆ ಅಲ್ಲ, ಇವತ್ತು ನಿಂತು ನಿಂತು ಕೆಲಸ ಮಾಡ್ಯಾರ, ಸುಸ್ತಾಗಿದೆ ಫ್ರೆಂಡ್ಸ್. ಶ್ರೇಯಾ ತಲೆ ಸ್ನಾನ ಮಾಡ್ಯಾಳು. ತಲೆ ಸ್ನಾನ ಯಾಕಂತಂದರೆ ಏನೇನು ಔಷಧ ಹಚ್ಚಿದೆ, ತಲೆ ಸ್ನಾನ ಮಾಡಿ ಊಟ ಮಾಡ್ತಾಯಿದ್ದಾಳೆ ನೋಡಿ. ಏನೆಲ್ಲ ಹೋಯ್ತಮ್ಮ?
ಹಾ.
ಹ್ಞೂ ಕ್ಲೀನಾಗಿ ಹೋಯ್ತಾ? ಈಗೇನು ಇದು ಇಲ್ಲಲ್ಲ ಕಡೆ ಐತಿ
ಇಲ್ಲ.
ನೋಡಿ. ಮಕ್ಕಳಿಗೆ ಏನಾದರೆ ಎಷ್ಟು ಕಷ್ಟ ಆಗುತ್ತೆ, ಯಾವಾಗ ನೋಡಿದ್ರು ತಲೆಯಲ್ಲಿ ಕೈ ಇರ್ತಿತ್ತು. ಅದಕ್ಕೆ ಏನೇನು ಔಷಧ ಹಚ್ಚಿಬಿಟ್ಟೆ ಫ್ರೆಂಡ್ಸ್. ಈಗ ಸ್ವಲ್ಪ ಅನ್ನ ಇತ್ತು, ಒಗ್ಗರಣೆ ಹಾಕಿ ಅದನ್ನೇ ಊಟ ಮಾಡ್ತಾಯಿದ್ದಾರೆ. ಈಗ ಮಧ್ಯಾಹ್ನಕ್ಕೆ ನಮ್ದು ಇವತ್ತು ಉಪವಾಸ, ರಾತ್ರಿಗೆ ಮಾಡಬೇಕು. ಅದಕ್ಕಾಗಿ ನಾನು ಕೂತಿದ್ದೆ ಫ್ರೆಂಡ್ಸ್, ಅವ್ರು ಊಟ ಮಾಡ್ತಾಯಿದ್ದಾರೆ. ಸ್ವಲ್ಪ ಚಹಾ ಮಾಡಲಿಕ್ಕೆ ಇಟ್ಟಿದ್ದೇವೆ, ಚಹಾ ಕುಡಿತೇನೆ ಕೂಡ. ಸ್ವಲ್ಪ ಮಾತ್ರೆಗಳದಾವು ತೊಗೋಬೇಕು. ಯಾಕೆ
ಉಪ್ಪಿಟ್ಟು ಹೊಲಿಯಕ್ಕೆ ತರೋದು ಮೊದಲು.
ಹೋಗಿ ತರ್ತನಗಪ್ಪ ಹಂಗಾರ, ನಾನು ಮಾಡಿ ಕೊಡ್ತಿದ್ನಲ್ಲ.
ಹೇಳಿಕೊಡು.
ಬಾಂಬೆ ರವಿದಾ ರಾತ್ರಿಗೆ ಮಾಡಿಕೊಡು.
ಉಪ್ಪಿಟ್ಟು ಅವಲಕ್ಕಿ, ಉಪ್ಪಿಟ್ಟು ಅಷ್ಟೇ ಅಲ್ಲ.
ಬಾ ಉಪ್ಪಿಟ್ಟು ಅವಲಕ್ಕಿ ಎರಡು. ಅವಲಕ್ಕಿ ಮಾಡೋದು ತುಂಬ ಲೇಟ್ ಆಕೈತೆ ಅದು, ಕಾಯಿ ತುರ್ಕೋಬೇಕು, ಇದು ಮಾಡಬೇಕು, ಅವಲಕ್ಕಿ ಮಾಡೋದು. ಉಪ್ಪಿಟ್ಟು ಅವಲಕ್ಕಿ ಬೇಕಾಗಿದೆ ಫ್ರೆಂಡ್ಸ್. ಈಗ ಅವಳಿಗೆ ಸ್ವಲ್ಪ ಶೀತ ಎಲ್ಲ ಆಗಿದೆ, ಹಾಗಾಗಿ ಈಗ ನೋಡಿ ಅವಳಿಗೆ ಪುಲಾವನ್ನ ಬೇಡಂತೆ, ಉಪ್ಪಿಟ್ಟು ಅವಲಕ್ಕಿ ಬೇಕಾಗಿದೆ ಅಂತ. ಉಪ್ಪಿಟ್ಟಾದರೆ ಕೂಡಲೇ ಮಾಡ್ತೇನೆ, ಅವಲಕ್ಕಿ ಮಾಡೋದು ತುಂಬ ಕಷ್ಟ. ಕಾಯಿ ತುರ್ಕೋಬೇಕು, ಇದು ಮಾಡಬೇಕು, ಅದು ಸ್ವಲ್ಪ ಲೇಟ್ ಆಗುತ್ತೆ. ಮಸಾಲೆ ಎಲ್ಲ ಹುರ್ಕೋಬೇಕು. ಈಗ ಉಪ್ಪಿಟ್ಟು ಅವಲಕ್ಕಿ ಬೇಕಂತ ಮಗಳಿಗೆ.
ಹೇಳ್ತಾ ಇದ್ದಾಳೆ ಮಗಳು, ಅಂದರೆ ಪುಲಾವ್ನ ಸಿಹಿ ಹತ್ತಾ ಇಲ್ಲ ಅಂತೇಳಿ. ಟೇಸ್ಟ್ ಅವಳೇ ಮಾಡಿದ್ದಾಳೆ, ನಾನು ಮಾಡಲಿಲ್ಲ ಅಲ್ಲ ಶ್ರೇ, ಅವಳೇ ಮಾಡಿರೋದು. ಅವಳಿಗೆ ಸ ಶೀತ ಜೋರಾಗಿದೆ ಇವತ್ತು. ಹಾಗಾಗಿ ಫ್ರೆಂಡ್ಸ ಈಗ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ, ಶ್ರೇಯನಿಗಾಗಲಿ ನಂಗಾಗಲಿ ಕೆಮ್ಮಿದೆ ಅಲ್ಲ ಜಾಸ್ತಿ. ಇಲ್ಲಿ ಇದರಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಇಲ್ಲಿ ಹಾಕ್ತೀನಿ ನೋಡಿ. ಸಣ್ಣ ಕಲ್ಲು ಕಾಣ್ತಿರ್ಬೋದು. ಒಂದು ಎಂಟರಿಂದ ಹತ್ತು ಕಾಳುಮೆಣಸು, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕರಿಂದ ಐದು ಲವಂಗ ತೊಗೊಂಡಿದ್ದೀನಿ. ಲವಂಗ ಇಲ್ಲೊಂದು ಉಳಿದಿದೆ. ಇದನ್ನೀಗ ತರಿ ತರಿಯಾಗಿ ಕುಟ್ಕೋತೀನಿ ನಾನು ಈ ಕಲ್ಲಲ್ಲಿ. ಇದು ಲವಂಗ ಮತ್ತು ಈ ಥರ ಎದಕ್ಕಾದ್ರೂ ಬೇಕಂತ ಚಿಕ್ಕ ಕಲ್ಲಿದೆ ಇದು, ನಮ್ಮೂರ ಕಡೆ ಸಿಗುತ್ತೆ ಇಂಥ ಕಲ್ಲು. ತುಂಬ ಚೆನ್ನಾಗಿರುತ್ತೆ ಇದು. ತರಿ ತರಿಯಾಗಿ ಕುಟ್ಕೋತೇನೆ. ಹಾಗೆ ಇದಕ್ಕೆ ಸ್ವಲ್ಪ ಇಷ್ಟೇನು ಶುಂಠಿ ಹಾಕಲ್ಲ, ಶುಂಠಿ ಸಿಪ್ಪೆ ತೆಗೆದ್ಬಿಟ್ಟು ಒಂದು ಅರ್ಧ ಇಂಚಷ್ಟು ಶುಂಠಿ ಕೂಡ ಹಾಕ್ತೀನಿ ಸಿಪ್ಪೆ ತೆಗೆದು. ಮತ್ತು ತುಳಸಿ ತುಳಸಿ ಸ್ವಲ್ಪ ಪುದೀನ ಎಲೆ ಹಾಕಿ ಇದರದ್ದು ಕಷಾಯ ಮಾಡ್ತೇವೆ. ಶೀತಿಗೆ ಮತ್ತು ಕೆಮ್ಮಿಗೆಲ್ಲ ಒಳ್ಳೇದಲ್ವ ಫ್ರೆಂಡ್ಸ. ಅದಕ್ಕಾಗಿ ಈಗ ಶ್ರೇಯ ಜಾಸ್ತಿ ಆಗಿದೆಯಲ್ಲ ಇವತ್ತು ಸ್ವಲ್ಪ, ಅದಕ್ಕಾಗಿ ಶ್ರೇಯಾಗಾಯಿತು ನಂಗಾಯಿತು. ಇದನ್ನೀಗ ರೆಡಿ ಮಾಡ್ಕೋತೀವಿ ಡ್ರಿಂಕ್ಸ್. ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ, ಇಲ್ಲಿ ನೀರು ಕೂಡ ಕುದೀತಾ ಇದೆ. ಒಂದು ಸಣ್ಣ ಚರಿಗೆಯಿಂದ ಒಂದು ಚರಿಗೆ ನೀರು ಇಟ್ಟಿದ್ದೀವಿ. ಇದು ಕುದ್ದು ಕುದ್ದು ಅರ್ಧ ಆಗ್ಬೇಕು ನೀರು. ಇದ್ರದ್ದು ಕ್ಲೀನಾಗಿ ರೆಸಿಪಿ ಒಂದಿನ ಶೇರ್ ಮಾಡ್ತೀನಿ ನಾನು ನಿಮಗೆ. ಇದಕ್ಕೆ ಶೀತ ಕೆಮ್ಮ ತುಂಬ ಬೇಗ ಕಮ್ಮಿ ಆಗುತ್ತೆ. ನಾನು ಇದೇ ಆವಾಗಲೇ ನಿಮಗೆ ಮಸಾಲೆ ಪದಾರ್ಥ ತೋರಿಸಿದ್ನಿ, ಅದನ್ನು ಈ ಥರ ಅವಳು ಚೌಳು ಕೊಟ್ಟಿಟ್ಟಿದ್ದೀನಿ. ಶುಂಠಿ ಶುಂಠಿ ತುರಿದ್ಬಿಟ್ಟಾದ್ರೂ ಹಾಕ್ಕೋಬೋದು. ಒಂದು ಚೂರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲ ಕೂಡ ಇಟ್ಟಿದ್ದೀನಿ. ಈಗ ಇದನ್ನಷ್ಟು ಕುಡಿ ಇದಕ್ಕೆ ಸೇರಿಸ್ಕೊತೇನೆ ನಾನು. ಕುದಿ ನೀರಿಗೆ ಕುದೀತಾ ಇದೆ ನೀರು. ಹಾಗೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಪುದೀನ ಕಾಣ್ತಿದೆಯಲ್ಲ, ಪುದೀನ ಒಂದು ಎರಡು ಮೂರು ಕುಡಿ ಇದೆ ನೋಡಿ ಪುದೀನದ್ದು. ನಮ್ಮ ಮನೆ ಹತ್ತಿರದ್ದೇ ತಂದಿದ್ದಾಳೆ ಶ್ರೇಯ, ಎರಡು ಮೂರು ಕುಡಿಯೋಕ್ಕೆ ಜಾಸ್ತಿನೇ ತಂದಿದ್ದಾಳೆ ಪುದೀನ. ಹಾಂ, ಪುದೀನ ಜಾಸ್ತಿ ಇದೆ, ಚೆನ್ನಾಗಿದೆ. ಪುದೀನ ಒಂದು ಮೂರು ನಾಲ್ಕು ಕುಡಿ ಹಾಕಬೇಕು ಕುದಿಯುವಾಗ. ಮತ್ತು ಇದು ತುಳಸಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು ತುಳಸಿ. ತುಳಸಿ ಕೂಡ ಹಾಕ್ತಾಯಿದ್ದೀನಿ ಕುದಿಯುವಾಗಲೇ. ಇದೀಗ ಏನು ಗೊತ್ತಾ ಫ್ರೆಂಡ್ಸ, ಇದು ನಮಗೆ ಒಂದು ಕಾಲು, ಇದು ಅರ್ಧ ಅಷ್ಟು ಆಗ್ಬೇಕು ನಮಗೆ. ಕುದ್ದು ಕುದಿಗಿದೆಲ್ಲ ಒಂದು ಅರ್ಧ ಗ್ಲಾಸ್ ಅಂದರೆ ನಾನು ನಿಮಗೆ ಚಂಬು ಕೂಡ ತೋರಿಸ್ತೀನಿ. ಇದು ಸಣ್ಣ ಚಂಬು, ಚಮ್ ಚಿಕ್ಕದು ಕಾಲು ಲೀಟ್ರದ್ದಿದೆ. ಇದರಿಂದ ಒಂದು ಚಂಬ ನಾನಿಲ್ಲಿ ಹಾಕಿದ್ದೀನಿ. ಈಗ ಇದು ಕುದ್ದು ಕುದ್ದು ಅಂದರೆ ಫುಲ್ ಹೈ ಫ್ಲೇಮಲ್ಲಿ ಬೇಡ, ಸ್ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ಇದನ್ನು ಅರ್ಧ ಈ ಗ್ಲಾಸ್ ಈ ಚರಿಗೆಯಿಂದ ನಮಗೆ ಇಷ್ಟು ಬರಬೇಕು ನೋಡಿ, ಅರ್ಧ ಅರ್ಧ ಅಂದರೆ ಒಬ್ಬರೇ ಕುಡಿಲಿಕ್ಕೆ ಹೋಗಬೇಡಿ, ಇದರಲ್ಲಿ ಇಬ್ಬರು ಕುಡಿಬೇಕಾಗತ್ತೆ. ಅಂದರೆ ಮತ್ತೆ ಹೀಟೆಲ್ಲ ಆಗುತ್ತೆ ಇದರಲ್ಲಿ, ಕಾಳು ಮೆಣಸು ಶುಂಠಿ ಎಲ್ಲ ಇರೋದ್ರಿಂದ. ಮತ್ತು ಬೆಲ್ಲ ಕೂಡ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಇದನ್ನು ಸ್ಲೋ ಉರಿಯಲ್ಲಿ ನಾನೀಗ ಇದನ್ನು ಕುದಿಸ್ಕೊತೇನೆ. ಕುದಿಸಿದ ಮೇಲೆ ನಿಮಗೆ ಮತ್ತೆ ನಾನು ತೋರಿಸೋತೇನೆ ತೋರಿಸ್ತೇನೆ ನೋಡಿ. ಬೆಲ್ಲ ಬೇಡ ಅಣ್ಣವರು ನಿಮ್ಮ ಹತ್ರ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಹಾಕೋಬೋದು. ಆರ್ಗ್ಯಾನಿಕ್ ಇಲ್ಲ ಅನ್ನೋರು ಈಗ ನಾನು ತೋರಿಸಿದ್ನಲ್ಲ ಆ ಬೆಲ್ಲ ಕೂಡ ಹಾಕೋಬೋದು. ನನ್ನ ಹತ್ರ ಆರ್ಗ್ಯಾನಿಕ್ ಇತ್ತು, ಆದರೆ ನಿನ್ನೆ ತಂದಿರೋದು ಓಪ್ ಇನ್ನೂ ಓಪನ್ ಮಾಡಿರಲಿಲ್ಲ, ಹಾಗಾಗಿ ಅದೇ ಮುಂದೆ ಇತ್ತಂತೇಳಿ ಹಾಕಿದ್ದೀನಿ. ಮತ್ತು ಬೆಲ್ಲ ಯಾವುದು ಬೇಡ ನಮಗೆ, ಆರ್ಗ್ಯಾನಿಕ್ ಬೆಲ್ಲ ಇಲ್ಲ, ಈ ಬೆಲ್ಲ ನಾನು ಹಾಕಿದ್ನಲ್ಲ ಅದನ್ನು ನನಗೆ ಹಾಕಲಿಕ್ಕೆ ಇಷ್ಟ ಇಲ್ಲ ಅನ್ನೋರು ಜೇನುತುಪ್ಪ ಇದ್ದರೆ ಡ್ರಿಂಕ್ಸ್ ಎಲ್ಲ ಆದಮೇಲೆ ಜೇನುತುಪ್ಪ ಒಂದಿಷ್ಟು ಇಲ್ಲಿ ತೋರಿಸೋದಿ ನೋಡಿ ನೀರು, ಇಷ್ಟು ಜೇನುತುಪ್ಪ ಹಾಕೊಂಡು ಕುಡಿಬೋದು, ಇನ್ನೂ ಚೆನ್ನಾಗಿರುತ್ತೆ. ಜೇನುತುಪ್ಪ ಆದರೆ ಇನ್ನೂ ಒಳ್ಳೆಯದು. ಸ್ವಲ್ಪ ಆವಾಗವಾಗ ಈ ಥರ ಮಾಡ್ತಾಯಿರಬೇಕಾಗತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದು, ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದು. ಬೆಳಗ್ಗೆ ರಾತ್ರಿಗೆ ಶೀತ ಕೆಮ್ಮ ಅದಿದ್ದರೆ, ಮತ್ತು ಗಂಟಲು ತುರಿಕೆ ಬರುತ್ತೆ ನೋಡಿ, ಗಂಟ್ಲು ಶೀತ ಎಲ್ಲ ಜೋರಾದಾಗ ಆ ಟೈಮಲ್ಲಿ ನಾವು ಇದನ್ನು ಮಾಡ್ಕೊಂಡು ಕುಡಿಬೋದು, ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರದ್ದು ನಾನು ನೀಟಾಗಿ ಒಂದಿನ ರೆಸಿಪಿ ನಿಮಗೆ ಶೇರ್ ಮಾಡ್ತೀನಿ. ಈಗ ಇದು ಚೆನ್ನಾಗಿ ಕುದೀಲಿ ನಮಗೆ. ಇದು ಸ್ಲೋ ಉರಿ ಇಟ್ಟಿದ್ದೇನೆ, ಕಾಣ್ತಿರ್ಬೋದು ನೋಡಿ. ಈಗ ಇದು ಇಟ್ಟರೆ ಹೈ ಆಗುತ್ತೆ, ಅಲ್ಲಿ ಜಾಸ್ತಿ ಬಂತಲ್ಲ ಕುದಿ. ಈಗ ನೋಡಿ ಇಲ್ಲಿ ಸ್ಲೋ ಮಾಡ್ತೇನೆ, ಕುದಿ ಕಮ್ಮಿ ಆಯಿತು. ಸ್ಲೋ ಉರಿಯಲ್ಲೇ ಕುದಿಬೇಕು ನಮಗೆ. ಮಿನಿಮಮ್ ಏನೂ ಇಲ್ಲ ಅಂದರೂ ಒಂದು ಎಂಟರಿಂದ ಒಂಬತ್ತು ಹತ್ತು ನಿಮಿಷ ಆದರೂ ಕುದಿಬೇಕು ಚೆನ್ನಾಗಿ. ಅಷ್ಟು ಕುದೀಲಿ ಫ್ರೆಂಡ್ಸ್, ನಿಮಗೆ ಮತ್ತೆ ತೋರಿಸ್ತೇನೆ. ಸ ಕಷಾಯ ಏನಾಯ್ತು ನೋಡೋಣ ಬನ್ನಿ. ಏನಮ್ಮ? ಹಾಂ ನೋಡಿ ನೋಡಿ ಈಗ ಸುಡ್ತದೆ ಸ್ಪೂನ್ ತೆಗಿ. ತುಂಬ ಸುಡು ಸುಡು ಕುಡ್ಲಿಕ್ಕೆ ಹೋಗಬೇಡಿ, ಗಂಟ್ಲೆಲ್ಲ ಸುಡುತ್ತೆ. ಇಲ್ಲಿ ಶೋಧಿಸ್ತಾ ಇದ್ದಾಳೆ ನೋಡಿ ಶ್ರೇಯ. ಸ್ವಲ್ಪ ಸುಡು ಇದ್ದರೆ ಸಾಕು, ಜಾಸ್ತಿ ಅಷ್ಟು ಸುಡು ಎಲ್ಲ ಕುಡಿಲಿಕ್ಕೆ ಹೋಗಬೇಡಿ. ನೋಡಿ ಅರ್ಧ ಗ್ಲಾಸ್, ಇದು ಗ್ಲಾಸ್ ಕೂಡ ದೊಡ್ಡದಿದೆ. ಈಗ ಇದರಲ್ಲಿ ಶ್ರೇಯ ಅರ್ಧ, ನಾವು ಅರ್ಧ ಮಾಡ್ಕೋತೇವೆ ಫ್ರೆಂಡ್ಸ್. ನೋಡಿ ಇಲ್ಲಿ ಅರ್ಧ ಅರ್ಧ. ಈಗ ಅಲ್ಲಿ ಕಿಟಕಿ ಓಪನ್ ಮಾಡಿ ಶ್ರೇಯ. ಇಷ್ಟು ರೆಡಿ ಐತೆ ನೋಡಿ. ಈಗ ಕೆಮ್ಮು ಇರುವಂಥವ್ರು ಈ ಥರ ಮಾಡ್ಕೊಂಡು ಕುಡಿದ್ರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದರಲ್ಲೇನು ಕೆಮಿಕಲ್ಸ್ ಅದು ಏನು ಇರೋದಿಲ್ಲ, ಆರೋಗ್ಯಕರವಾಗಿರುವಂಥ ಪದಾರ್ಥ ಇದೆ. ಹಾಗಾಗಿ ಸ್ವಲ್ಪ ಆರಲಿ, ಆರಿದ ಮೇಲೆ ಕುಡಿತೀನಿ ಫ್ರೆಂಡ್ಸ. ಇದರ ರೆಸಿಪಿ ನೀಟಾಗಿ ನಿಮಗೆ ಮತ್ತೆ ತೋರಿಸ್ತೀನಿ. ಯಾರು ಕೊಟ್ಟ ಚಾಕ್ಲೇಟ್ ಇದು? ಉಡುಪ್ರಮ್ಮನ ಮಗಳು ಮನ್ನಿ, ಸಿಂಗಾಪುರ್ ಚಾಕ್ಲೇಟ್ ಹೌದಿಲ್ಲ?
ಗೊತ್ತಿಲ್ಲ.
ಹಾಂ, ಉಡುಪ್ರಮ್ಮರ ಮಗಳು ಮನೆ ಕೊಟ್ಟರು. ಬಾಕ್ಸ್ ಒಳಗಿಂದ ಕೊಟ್ಟರು, ಬಾಕ್ಸ್ ಒಳಗಿಂದ ಖಾಲಿ ಮಾಡಿ ಈಗ
ಹ್ಮ್.
ನೋಡಿ ಫ್ರೆಂಡ್ಸ.
ಹಾ ಹಾ.
ಧನುಷ ಇನ್ನು ಎರಡು ದಿನದಾಗ ಬರ್ತಾನು. ಧನುಷ ಬಂದಮೇಲೆ ಕಟ್ ಮಾಡಕ್ಕೆ ಮಗಳಿಗೆ ಒಟ್ಟು ಸಮಾಧಾನ ಇಲ್ಲ ಆಗೈತಿ. ಕಟ್ ಮಾಡಿ ಯಾವಾಗ ತಿನ್ನೋದೇ ಒಟ್ಟಿಗೆ.
ಬಟ್ ಇನ್ನು ಎರಡು ದಿನ ಕಾಯೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ, ಕಟ್ ಮಾಡಬೇಕಲ್ಲಿ ಕೂಡ.
ಇಲ್ಲ.
ನೋಡಿ, ಇದು ಸಿಂಗಾಪುರ್ ಚಾಕ್ಲೇಟ್ ಫ್ರೆಂಡ್ಸ್. ಮೊನ್ನೆ ನಮ್ಮ ಅಮ್ಮರ ಮಗಳು ಬಂದಿದ್ರು, ಅವ್ರು ಕೊಟ್ಟದ್ದು ಇದು ಶೇಂಗಾ. ಅಯ್ಯೋ, ಮಿಡ್ಲಲ್ಲಿ ಕಟ್. ಈಗ ನಾನು ಹೇಳ್ತೀನಿ ನೋಡು, ಈ ಥರ ಕಟ್ ಮಾಡಿ ನೀನು. ಇದು ಎಷ್ಟು ಗೆರಿದ ಲೆಕ್ಕ ಮಾಡು, ಇಷ್ಟು ಇಲ್ಲಿ ಕಟ್ ಮಾಡು.
ಹ್ಞೂ
ಮೂರು ಪೀಸ್ ಈ ಕಡೆ ನೀ ತಗೋ, ಮೂರು ಅವಂದಿಡು, ಕರೆಕ್ಟ್ ಆಗುತ್ತೆ ಅದು.
ನಾ ಮೂರು ಎಲ್ಲ ಇವತ್ತೇ ತಿನ್ಬೇಕಾ?
ಇನ್ನೊಂದು ನೀ ತೆಗ್ದಿಟ್ಟ, ಇಲ್ಲಾಂದರೆ ನೀನು ಅವಂದು ಖಾಲಿ ಮಾಡ್ತೀಯ, ಅವನಿಗೂ ಕೊಡೋದಿಲ್ಲ ನೀನು, ಹೌದಿಲ್ಲ
ಸಾಕೆಂತ ಸರಿ. ಇಲ್ಲ ಇಲ್ಲ.
ಫ್ರೆಂಡ್ಸ? ಇವಳು ಕೂದಲ ನೋಡಿ, ಮುಂಚೆ ತುಂಬ ಕೂದಲಿತ್ತು ಫ್ರೆಂಡ್ಸ, ಎಲ್ಲ ಹೋಗಿದೆ.
ಹ್ಞೂ
ನಂಗೆ ಅದೇ ಬೇಜಾರು,
ಹ್ಞೂ
ಅದೇ ಬೇಜಾರಾಗ್ತಾ ಉಂಟು. ಸಿಕ್ಕಾಪಟ್ಟೆ ಕೂದಲ. ನಾನು ಅವಳಿಗೆ ಮನೆಯಲ್ಲೇ ಎಣ್ಣೆ ರೆಡಿ ಮಾಡಿ ಹಚ್ತಿದ್ದೆ. ಈಗ ನಾ ಎಣ್ಣೆ ಮಾಡಿದ್ದೇನೆ ಬಿಟ್ಟಿದ್ಲು, ಅದು ಇದು ಅಂತೇಳಿ ಅಂಗಡಿಯಾಗಿನ ಕೆಮಿಕಲ್ಸ್ ತಂದು ಹಚ್ಕೊಂಡು ಎಲ್ಲ ಕೂದಲ ಹೋಗಿಸ್ಕೊಂಡು ಕಡೆಗೆ ಈಗ ಮತ್ತು ನಾನು ಎಣ್ಣೆ ಮಾಡಿದ್ದು ಮನೆಯಲ್ಲಿ ಮಾಡಿರೋದನ್ನೇ ಹಚ್ತಾ ಇದ್ದಾಳೆ ಮತ್ತೆ.
ಹಾಂ.
ಅದು ಒಳ್ಳೆಯದು ಫ್ರೆಂಡ್ಸ್. ನಾನು ಮನೇಲಿ ಎಣ್ಣೆ ಮಾಡ್ತಿದ್ದೆ, ನಿಮಗೆ ಪ್ರೇಮ ಲಾಗ್ಸಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ ಅದನ್ನು ಎಣ್ಣೆ ನಾನು. ಬೇಕಾದ್ರೆ ಲಿಂಕ್ ಲಾಸ್ಟ್ ತುಂಬ ಒಂದು ವರ್ಷದ ಹಿಂದ್ಗಡೆನೋ ಇದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಈಗ ಅಡುಗೆ ಚಾನಲಲ್ಲಿ ಕೂಡ ಶೇರ್ ಮಾಡಬೇಕು. ಹಾಂ ನೋಡಿ ಚಾಕ್ಲೇಟ್, ಯಪ್ಪ ಫ್ರೆಂಡ್ಸ, ನಮ್ಮ ಮನೇಲಿ ಎಷ್ಟು ಫಾರಿನ್ ಚಾಕ್ಲೇಟ್ ಬಂದರೂ ಒಂದು ದಿನ ನಾನು ಒಂದು ಪೀಸು ತಿನ್ನಲ್ಲ. ನಂಗೆ ಚಾಕ್ಲೇಟ್ ಅಂದ್ರೇ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್,
ಇಂಟ್ರೆಸ್ಟ್ ಇಲ್ಲವಾ ಅಥವಾ ಇಷ್ಟ ಇಲ್ಲವಾ?
ಇಷ್ಟನೇ ಇಲ್ಲ ನನಗೆ ಚಾಕ್ಲೇಟ್ ಬದ್ದಲ್ಲಿ ಇಷ್ಟನೇ ಇಲ್ಲ.
ಹಾಂ, ಹಾಗಾದ್ರೆ ಅದನ್ನೇ ಹೇಳಿ, ಇಂಟ್ರೆಸ್ಟ್ ಇಲ್ಲ.
ಚಾಕ್ಲೇಟ್ ತಿನ್ಬೇಕನ್ನೋ ಇಂಟ್ರೆಸ್ಟು ಇಲ್ಲ. ಯಾಕೆ ಹುಷಾರಿಲ್ಲ, ಮುಖ ಯಾವ ಥರ ಆಗಿದೆ ಇವಳದ್ದು, ಜೋರಾಗಿದೆ ಅಲ್ಲ.
ಹಾಂ.
ಎರಡು ಪ್ಯಾಕೆಟ್ದ ಚಾಕ್ಲೇಟ್ ಕಟ್ ಮಾಡು, ನಿನ್ನೆಯಿಂದ ಹತ್ತು ಸಮಾಧಾನ ಇಲ್ಲ, ಕಟ್ ಮಾಡ್ತೇನೆ ಕಟ್ ಮಾಡ್ತೇನೆ ಅಂತ ಇದ್ದಾಳೆ. ನಾನು ಬೈದು ಬಿಡಿಸಿದ್ದೀನಿ ಫ್ರೆಂಡ್ಸ. ಮತ್ತೆ ಅದು ಅದ್ರ ಥರನೇ ಪ್ಯಾಕ್ ಮಾಡಿಡ್ತಾ ಇದ್ದಾಳೆ. ತಮ್ಮನಿಗೆ ಸುಳ್ಳು ಹೇಳಲಿಕ್ಕೆ ನೋಡಿ, ಮೋಸಗಾರ್ತಿ ಅಲ್ವಾ.
ಎಂತ ಅವನಿಗೆ ಕಣ್ ಕಾಣಿಸಲ್ವಾ? ಅವನಿಗೆ ಕಣ್ ಕಾಣಿಸಲ್ವಾ ಕಟ್ ಮಾಡಿ?
ಹಿಡಿ ತಗೋ, ನೀರು ಹಾಕೈತಿದ್ದೇನೆ ನನ್ನ ಕೈ ಗಂಟಾಕೈತ ಕೂಡಲೇ. ಏನು ಚಾಕ್ಲೇಟ್ ಇಷ್ಟನಪ್ಪ ಫ್ರೆಂಡ್ಸ. ಬೆಳಗ್ಗೆಯಿಂದ ಸ್ವಲ್ಪ ಮೋಡ ಇತ್ತು, ಈಗ ನೋಡಿ ಎಷ್ಟೊಂದು ಬಿಸಿಲು ಬಂದಿದೆ. ಈಗ ನೋಡಿ ಎಷ್ಟೊಂದು ಬಿಸಿಲು ಬಂದಿದೆ. ಹಸಿರು ಬಣ್ಣದ ಅವಲಕ್ಕಿ ಮಾಡಲಿಕ್ಕೆ ನಾನಿಲ್ಲಿ ಮೊದಲನೇದಾಗಿ ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡಿದ್ದೇನೆ ಫ್ರೆಂಡ್ಸ. ಕೊತ್ತಂಬರಿ ಬೇಕು ಮೇನಾಗಿ ಇದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಒಂದು ಇಂಚಷ್ಟು ಶುಂಠಿ ಮತ್ತು ಒಂದು ಬೌಲ್ನಷ್ಟು ಕಾಯಿ ತುರಿ. ಈಗ ಇಷ್ಟನ್ನು ಹಾಕಿ ನೀರು ಹಾಕದೇನೆ ನಾನು ಇದನ್ನು ರುಬ್ತೀನಿ. ನೀರು ಹಾಕಿ ರುಬ್ಲಿಕ್ಕೆ ಹೋಗಬೇಡಿ, ಹಾಗೆ ನಾವಿಲ್ಲಿ ನೈಸಾಗಿ ರುಬ್ತೇನೆ.
ನೋಡಿ, ನಾನು ಈ ಥರ ಈಗ ರುಬ್ಬಿದ್ದೇನೆ. ಇದನ್ನು ಎತ್ತಿಡ್ದೇನೆ ಫ್ರೆಂಡ್ಸ. ಎತ್ತಿಟ್ಟೀಗ ಒಗ್ಗರಣೆ ಕೊಡ್ತೇನೆ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟಿದ್ದೇನೆ, ಸ್ವಲ್ಪ ದೊಡ್ಡದಿಟ್ಟಿದ್ದೇನೆ ಕಡಾಂಗಿ. ನಾನು ಇಲ್ಲಿ ಅವಲಕ್ಕಿ ಹಾಕಿ ಇದನ್ನು ಮಾಡುವಾಗ ಬೇಕಾಗತ್ತೆ. ಇಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೇನೆ. ಇಲ್ಲಿ ನಿಮಗೆ ಬೇಕಾದರೆ ತೆಂಗಿನ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಅಡುಗೆ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಾನಿಲ್ಲಿ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಈಗ ಸಾಸಿವೆ ಕೂಡ ಹಾಕಿದೆ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಉದ್ದಿನ ಬೇಳೆನ ಹಾಕ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಒಂದು ಕಡ್ಡಿ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದು ನೋಡಿ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂತ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಹಾಕಿದ್ದೇನೆ ಕಟ್ ಮಾಡಿಟ್ಟಿರುವಂಥದ್ದು. ಈರುಳ್ಳಿ ಬೇಡ ಅನ್ನೋರು ನೀವು ಇಲ್ಲಿ ಸ್ಕಿಪ್ ಮಾಡ್ಕೋಬಹುದು. ನಾವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಹೇಳಿದವರು ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್. ಮತ್ತೆ ಇದಕ್ಕೆ ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಬೇಕಂದ್ರೆ ಹಾಕೋಬಹುದು. ನಾನು ಹಸಿ ಶುಂಠಿ ಮಿಕ್ಸಿ ಕೂಡ ಹಾಕೊಂಡಿದ್ದೇನೆ. ಈಗ ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಸ್ವಲ್ಪ ನಾನಿಲ್ಲಿ ನೆಲಗಡಲೆ ಕೂಡ ಹಾಕ್ತಾ ಇದ್ದೀನಿ. ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಇಲ್ಲ, ಆಪ್ಷನಲ್ ಇದೆ ನಿಮಗೆ. ಹಾಕಿದ್ರೆ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಹಾಕಿದ್ದೇನೆ. ನೋಡಿ, ಈ ತರ ಇದನ್ನು ಕೂಡ ಎಣ್ಣೆಯಲ್ಲಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ರುಬ್ಬಿಟ್ಟಿರುವಂತ ಮಸಾಲೆನ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಶುಂಠಿ ಮತ್ತೆ ಕೊಬ್ಬರಿ ತುರಿ ಇದೆಲ್ಲ ಈಗ ಮಿಕ್ಸ್ ಮಾಡ್ಕೋತೀನಿ. ಇದು ಹಸಿ ವಾಸನೆ ಹೋಗ್ಬೇಕು. ಇಲ್ಲಿ ನಾವು ಹಸಿ ಕೊತ್ತಂಬರಿ ಹಾಕಿರೋದ್ರಿಂದ ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೆ ನಾವು ಕೈಯಾಡಿಸ್ಬೇಕು. ಒಂದ್ ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ. ನೋಡಿ, ಈ ತರ ಚೆನ್ನಾಗಿ ಕೈಯಾಡಿಸ್ಬೇಕು. ನೋಡಿ, ಈಗ ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ನಾನು ಹಾಕೋತಾ ಇದ್ದೀನಿ. ನೀವು ನೋಡ್ಕೊಂಡು ಉಪ್ಪು ಹಾಕೊಳ್ಳಿ ಸರ್. ನೋಡಿ, ಇದನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಕೊಡ್ತೇನೆ. ಇದನ್ನ ಎಷ್ಟು ಇದು ನೀರು ಹಾಕುದಿಲ್ಲ, ಇದಕ್ಕೆ ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ, ಹಾಗೆ ಮಿಕ್ಸ್ ಕೊಡಬೇಕು, ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಅರ್ಧ ಹೋಳು ಲಿಂಬೆ ಹಣ್ಣನ್ನು ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಲಿಂಬೆಹಣ್ಣು ಹಾಕಬೇಕು, ಹುಳಿ ಹುಳಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ, ಸ್ವೀಟಾಗಿ. ಈಗ ಇದನ್ನು ಕೂಡ ಇಲ್ಲಿ ನಾನು ಮಿಕ್ಸ್ ಕೊಡ್ತೇನೆ. ಗ್ಯಾಸ್ ಮೀಡಿಯಂ ಫುಲ್ ಸ್ಲೋಲಿ ಇಟ್ಕೊಂಡು ನೀವು ಇದನ್ನ ಮಿಕ್ಸ್ ಕೊಡ್ಬೇಕಾಗತ್ತೆ. ಇದಕ್ಕೆ ಈಗ ಲಾಸ್ಟ್ ಅಲ್ಲಿ ಏನ್ ಹಾಕ್ತೀನಪ್ಪ ಅಂತಂದ್ರೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ ನಾನು. ಸಕ್ಕರೆ ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಹಾಕ್ತಾ ಇದ್ದೀನಿ ನೋಡಿ, ಇದು ದೊಡ್ಡ ಸ್ಪೂನ್ ಇದೆ, ನಾನು ಇದರಿಂದ ಒಂದೂವರೆ ಸ್ಪೂನ್ ಅಷ್ಟು ಹಾಕ್ತೇನೆ ಸಕ್ಕರೆ. ನೋಡಿ, ಇಷ್ಟು ಸಾಕು. ಇದನ್ನ ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈ ಥರ ನಾವು ಇಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಇದು ಈಗ ಫುಲ್ಲು ನಮಗೆ ತಣ್ಣಗಾಗಬೇಕು, ಅಂದರೆ ಕೈಯಲ್ಲಿ ಹಿಡಿಲಿಕ್ಕೆ ಬರುವಷ್ಟು ತಣ್ಣಗಾಗಬೇಕು ಫ್ರೆಂಡ್ಸ. ಆ ಥರ ಅಷ್ಟು ತಣ್ಣಗಾಗೋವರೆಗೆ ಇದನ್ನು ಬಿಟ್ಬಿಡ್ತೀನಿ. ಇದಕ್ಕೆ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡುವಾಗ ತೋರಿಸ್ತೇನೆ. ಈಗ ಇದಕ್ಕೆ ಉಪ್ಪಿಟ್ಟೊಂದು ಮಾಡಿ ನಿಮಗೆ ಸೈಡ್ ಡಿಶ್ ಆಗಿ ತೋರಿಸ್ತೇನೆ. ಅವಲಕ್ಕಿ ರೆಸಿಪಿ ಮಾತ್ರ ಬರುತ್ತೆ, ಉಪ್ಪಿಟ್ಟು ರೆಸಿಪಿ ಬರುವುದಿಲ್ಲ. ಈಗ ಅವಲಕ್ಕಿ ಹಾಕೋ ಮುಂದೆ ನಿಮಗೆ ತೋರಿಸ್ತೇನೆ. ಇದು ತಣ್ಣಗಾಗಲಿ. ಇಲ್ಲಿ ಎಲ್ಲ ಮಿಶ್ರಣ ತಣ್ಣಗಾಗಿದೆ, ಈಗ ತಂಪಾಗಿದೆ ನೋಡಿ. ಕೈಯಲ್ಲಿ ಹಿಡಿಲಿಕ್ಕೆ ಬರುವಷ್ಟಾದರೆ ಸಾಕು. ಇದಕ್ಕೆ ಈ ಥರ ಅವಲಕ್ಕಿ ಬರುತ್ತೆ ನೋಡಿ, ತುಂಬ ತೆಳುವಾದ ಅವಲಕ್ಕಿ, ಪೇಪರ್ ಅವಲಕ್ಕಿ ಅಂತಾರೆ. ಅದನ್ನು ನಾನು ಒಂದು ಕಾಲು ಕೆ ಜಿಯಷ್ಟು ಹಾಕೋತೇನೆ. ಇದಕ್ಕೆ ಕಾಲು ಕೆ ಜಿಯಷ್ಟು ಅಂದರೆ ಈ ಬೌಲಿಂದ ಒಂದೂವರೆ ಬೌಲ್ ಹಾಕಿದ್ದೇನೆ ನೋಡಿ. ಈಗ ಫ್ರೆಂಡ್ಸ್, ಇದನ್ನು ನಾನು ಒಂದ್ಸತಿ ಚೆನ್ನಾಗಿ ಈಗ ಕೈಯಿಂದನೇ ಮಿಕ್ಸ್ ಕೊಡಬೇಕು. ನಮ್ಮ ಬೆರಳುಗಳ ಸಹಾಯದಿಂದ ಇದೆಲ್ಲವನ್ನು ಹೊಂದ್ಕೋಬೇಕು. ತುಂಬ ಗಟ್ಟಿಯಾಗಿ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಅವಲಕ್ಕಿ ತುಂಡಾಗುವಂಥ ಚಾನ್ಸ್ ತುಂಬ ಇದೆ ಫ್ರೆಂಡ್ಸ. ಯಾಕಂದ್ರೆ ತುಂಬ ತೆಳು ಇರೋದ್ರಿಂದ ಇದು ಆಗುತ್ತೆ ಇದು. ಮತ್ತು ಇನ್ನೊಂದೇನು ಗೊತ್ತಾ, ಸ್ಪೂನಿಂದ ಅದು ಆಗೋದಿಲ್ಲ, ಇದು ಕೈಯಿಂದನೇ ನಾವು ಇಲ್ಲಿ ಮಿಕ್ಸ್ ಕೊಡಬೇಕಾಗತ್ತೆ ನೋಡಿ. ಗ್ರೀನ್ ಕಲರ್ ಅವಲಕ್ಕಿ ರೆಡಿ ಆಗುತ್ತೆ. ಇದು ನಾನೀಗ ಕೈಯಿಂದ ಮಿಕ್ಸ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ, ನೋಡಿ ಹಸಿರು ಬಣ್ಣದ ಅವಲಕ್ಕಿ ಎಷ್ಟು ಚೆನ್ನಾಗಿ ಆಯ್ತಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಬಾಂಬೆ ರವೆದ ಉಪ್ಪಿಟ್ಟದೊಂದಿಗೆ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಈಗ ನಿಮಗೆ ಉಪ್ಪಿಟ್ಟು ಮತ್ತು ಅವಲಕ್ಕಿ ಎರಡನ್ನೂ ನಾನೀಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಹಸಿರು ಬಣ್ಣದ ಅವಲಕ್ಕಿ ಮತ್ತು ಉಪ್ಪಿಟ್ಟು, ಬಾಂಬೆ ರವೆದ ಉಪ್ಪಿಟ್ಟು ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಪ್ಲೀಸ್ ಲೈಕ್ ಒಂದು ಮಾಡಿ ಫ್ರೆಂಡ್ಸ. ಇದು ವಿಡಿಯೋ ಇಷ್ಟ ಆದರೆ ನಿಮಗೆ ಬೇರೆ ಬೇರೆ ರೆಸಿಪಿಗಳು ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ, ಈಗ ಎರಡೆರಡು ವಿಡಿಯೋ ಬಿಡ್ತಾ ಇದ್ದೀನಿ ನೋಡಿ. ಎರಡೆರಡು ವಿಡಿಯೋ ಬಿಟ್ಟರು ವ್ಯೂಸ್ ಎರಡೂ ಚಾನಲ್ದು ಎರಡೂ ವಿಡಿಯೋದು ಸೇರಿ ನೂರು ಬರ್ತಾ ಇಲ್ಲ ಒಂದು ದಿನಕ್ಕೆ. ಯಾಕೆ ಅಂಥೇಳಿ ಎಲ್ಲರದು ಹಾಗೆ ಆಗ್ತಾಯಿದೆ, ನಮ್ಮದು ಹಾಗೆ ಆಗ್ತದೆ. ನಾವು ತುಂಬ ಜನರು ಚೆಕ್ ಮಾಡಿದೆ. ಈಗ ಯೂಟ್ಯೂಬಿಗೆ ಬಂದವರು ಎಷ್ಟು ಚೆನ್ನಾಗಿ ವ್ಯೂಸ್ ಬರ್ತಾವೆ, ನಮಗೆ ಯಾಕೆ ಬರ್ತಾಯಿಲ್ಲ, ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಗೊತ್ತಾಗ್ತಾ ಇಲ್ಲ. ನನಗೂ ಕೂಡ ಬೇಜಾರಾಗ್ತಾಯಿದೆ ನನಗೆ, ಪದೇ ಪದೇ ಹೇಳೋದಕ್ಕೂ ಆಗ್ತಾಯಿಲ್ಲ. ಎಷ್ಟು ಕಷ್ಟಪಟ್ಟು ಹುಷಾರಿಲ್ಲ ಅಂದ್ರೂ ಅದಕ್ಕೆ ಟೈಮ್ ಕೊಟ್ಟು ಮಾಡ್ತಾಯಿದ್ದೀನಿ. ಅವಕ್ಕೆಲ್ಲ ಎಷ್ಟು ಟೈಮ್ ಕೊಟ್ಟು ಎರಡು ಚಾನಲ್ದ ರೆಸಿಪಿ ಮಾಡಬೇಕು, ಇದನ್ನು ಮಾಡಬೇಕು ಅಂತ ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ಆದರೂ ಬರ್ತಾ ಇಲ್ಲ. ಏನು ಮಾಡೋದು? ನಾನು ಟೆಕ್ದಾರ್ ತುಂಬ ನೋಡಿದೆ ಹೇಗೆ ವ್ಯೂಸ್ ಏನಂಥೇಳಿ, ಆದರೂ ಯಾವುದೂ ಪ್ರಯೋಜನ ಆಗ್ತಾಯಿಲ್ಲ ಫ್ರೆಂಡ್ಸ್.
ಒಂದಕ್ಕೂ ನೂರು ಮೇಲೆ ವ್ಯೂಸನೇ ಇಲ್ಲ ಈಗ. ಯಾಕೆ ಅಂತೇಳಿ ಗೊತ್ತಿಲ್ಲ. ಅಡುಗೆ ಚಾನಲಿಗೆ ನನಗೆ ಎಷ್ಟು ಚೆನ್ನಾಗಿ ಬರ್ತಿತ್ತು. ನನ್ನ ವ್ಲಾಗ್ ಚಾನಲ್ ಇದಿಲ್ಲ ಅಂದರೂ ಅಡುಗೆ ಚಾನಲ್ದಾದ್ರೂ ಬರುತ್ತೆ ಅಂದರೆ ಅದಕ್ಕೂ ಕೂಡ ಬರ್ತಾಯಿಲ್ಲ. ಏನು ಮಾಡೋದು ನೋಡಿ. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ವಿಡಿಯೋ ಬಿಟ್ಕೋತ ಕೂತೀವಿ. ದಿನ ವಿಡಿಯೋ ಮಾಡೋದೇ ಇತ್ತು ಆಗ್ತಾಯಿದೆ ಈಗ. ಅಲ್ಲ ಶ್ರೇಯ, ಏನು ಮಾಡೋದು? ಪರವಾಗಿಲ್ಲ ಫ್ರೆಂಡ್ಸ್, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಟ್ರೈ ಮಾಡ್ತೀನಿ ಅಲ್ವಾ
ಹಿಂಗು ಸಹ.
ಫ್ರೆಂಡ್ಸ. ನೋಡಿ, ರಾತ್ರಿ ಊಟಕ್ಕೆ ಇಲ್ಲಿ ಸಿಂಪಲ್ಲಾಗಿ ಬೆಂಡೆ ಪಲ್ಯ ಮಾಡಿದ್ದೀನಿ ಊಟಕ್ಕೆ, ಮತ್ತು ಗಂಜಿ ಅನ್ನ. ಇವತ್ತು ಬೇರೆ ಏನು ಮಾಡಿಲ್ಲ ಸ್ಪೆಷಲ್ಲು. ನೋಡಿರಿ
ಚೂರು ಚೂರು ಸಾಕು.
ಚೂರು. ಮತ್ತು ಇಲ್ಲಿ ಉಪ್ಪಿನಕಾಯಿ ಇದೆ, ಹಾಗೆ ಮೊಸರು ಕೂಡ ಇದೆ, ಸ್ವಲ್ಪ ಸಂಡಿಗೆ ಇದೆ. ಇಲ್ಲಿ ಬಾಳೆಕಾಯಿ ಚಿಪ್ಸ್ ತೊಗೊಂಡಾರೆ ಯಜಮಾನ್ರು. ನಾವು ಮನೆಯಲ್ಲಿ ಮಾಡಿರೋಂಥ ಬಾಳೆಕಾಯಿ ಚಿಪ್ಸ್ ಇದೆ ಅನ್ನದೊಟ್ಟಿಗೆ. ಈಗ ಬಿಸಿನೀರು ಕೂಡ ಇದೆ. ರಾತ್ರಿ ಊಟಕ್ಕೆ ಎಷ್ಟಿದೆ ನೋಡಿ ಫ್ರೆಂಡ್ಸ್ ನಮಗೆ. ಶ್ರೇಯ ಪಲ್ಯ
ನಂಗೆ ಬೇಡ.
ಅವಳಿಗೆ ಹುಷಾರಿಲ್ಲ ಫ್ರೆಂಡ್ಸ. ಉಪ್ಪಿನಕಾಯಿ ಅನ್ನ ಊಟ ಮಾಡ್ತಾಳಂತೆ ಶ್ರೇಯ. ಹಾಗಾಗಿ ಈಗ ಊಟ ಆದಮೇಲೆ ಸಿಗ್ತೇವೆ ಫ್ರೆಂಡ್ಸ್ ಮತ್ತೆ.